ಹಲೋ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲನೇದಾಗಿ ನೀವೇನಾದ್ರು ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಇವತ್ತಿನ ಈ ಒಂದು ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಅಮೃತಧಾರೆ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದ್ರ ಬಗ್ಗೆ ರಿವ್ಯೂನ ಮಾಡ್ತಾ ಇದ್ದೀನಿ. ಇದು ಒಂದು ಪ್ರೋಮೋ ವಿಡಿಯೋ ಆಗಿರುತ್ತೆ. ಸೊ ಪ್ರೋಮೋದ ರಿವ್ಯೂನ ಮಾಡ್ತಾ ಇದ್ದೀನಿ. ಡೀಟೇಲ್ ವಿಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಬರುವಂತಹ ಬೆಲ್ಲೈಕನ್ ಆನ್ ಮಾಡ್ಕೊಂಡಿರಿ. ಸೊ ಪೂರ್ತಿ ವಿಡಿಯೋನು ಕೂಡ ಖಂಡಿತ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಸೊ ಇವತ್ತಿನ ಸಂಚಿಕೆಯಲ್ಲಿ ಮೊದಲನೇದಾಗಿ ಜೀವ ಹಾಗೆ ಮಹಿಮಾ ಮಧ್ಯೆ ಇಬ್ಬರಿಗೂ ಸ್ವಲ್ಪ ಜಗಳ ನಡೆಯುತ್ತೆ, ಕ್ಲ್ಯಾಶಸ್ಸು. ಅದರಲ್ಲಿ ಜೀವ ತುಂಬಾ ಆ್ಯಟಿಟ್ಯೂಡಲ್ಲಿ ಮಾತಾಡಿರ್ತಾನೆ. ಸೊ ನೀನು ನನ್ನ ಹಂಗಲ್ಲಿದೆಯಾ ಹಾಗೆ ಹೀಗೆ ಅಂತ ಹೇಳಿ. ಸೊ ಅದಕ್ಕೆ ಕೋಪ ಮಾಡಿಕೊಂಡು ಮಹಿಮಾ ಇದ್ದವಳು, ನೀನು ಮೊದಲನೇ ಜೀವ ಅಲ್ಲ, ನೀನು ಫಸ್ಟ್ ಇರೋ ಥರ ಇವಾಗಿಲ್ಲ, ಸೊ ಅಂದಮೇಲೆ ನಾನು ಯಾಕೆ ಇಲ್ಲಿರಬೇಕು, ನಾನು ಮನೆಗೆ ಹೋಗ್ತೀನಿ ಅಣ್ಣನ ಮನೆಗೆ ಅಂತ ಅಂದ್ಬಿಟ್ಟು ಅವಳು ಬ್ಯಾಗ್ನ ತಗೊಂಡು ಇನ್ನೇನು ಹೊರಡೋಕ್ಕೆ ಅಂತ ಕೆಳಗಡೆ ಬರ್ತಾಳೆ. ಆವಾಗ ಅಲ್ಲಿ ಅವ್ರ ಅತ್ತೆ ಮಾವ ಅಂದರೆ ಜೀವ ಅವ್ರ ಅಪ್ಪ ಅಮ್ಮ ಇರ್ತಾರೆ. ಅವ್ರ ಮಹಿಮನ ನೋಡಿಬಿಟ್ಟು, ಯಾಕಮ್ಮ ಮಹಿಮಾ ಏನಾಯಿತು ಈಗ ಬ್ಯಾಗ್ ತೊಗೊಂಡು ಹೋಗ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಅತ್ತೆ, ಇವನ ಜೊತೆ ಇರೋಕ್ಕೆ ನನಗೆ ಇಷ್ಟ ಇಲ್ಲ, ಸೊ ನಾನು ನಮ್ಮ ಅಪ್ಪ ಮನೆಗೆ ಹೋಗ್ತಾ ಇದ್ದೀನಿ, ನಮ್ಮ ಅಣ್ಣನ ಮನೆಗೆ ಹೋಗ್ತೀನಿ ನಾನು ಅಂತ ಹೇಳಿ ಹೇಳ್ತಾಳೆ. ಆವಾಗ ನೀ ಏನೇ ಇದ್ದರೂ ಕೂಡ ಇಲ್ಲ ಸಾರ್ಟ್ ಔಟ್ ಮಾಡ್ಕೊಳ್ಳೋಣಮ್ಮ, ಇರು ಒಂದು ನಿಮಿಷ ಅಂತ ಅವ್ರು ಹೇಳಿದಾಗ ಅವಳು ಏನೇ ಇದ್ದು ಕೇಳ್ದೇ ಹೊರ್ಟೋಗ್ತಾನೆ. ಸೊ ಅದನ್ನು ನೋಡಿದಂತಹ ಅವ್ರ ಅಪ್ಪ ಅಮ್ಮ ಇದ್ದವರು ಜೀವಾಗ ಕೇಳ್ತಾರೆ, ಅಲ್ಲ ಜೀವ ಅವ್ರು ಹೋಗ್ತಾ ಇದ್ದಾಳೆ, ನೀನು ಯಾಕೆ ತಡೀತಾ ಇಲ್ಲ ತಡಿ ಅಂತ ಕೇಳಿದಾಗ, ಹೋದರೆ ಹೋಗ್ಲಿ ಬಿಡಮ್ಮ, ಮುಂಚೆ ಥರ ನಾನು ಹೋಗಿ ಅವಳನ್ನ ಪುಸ್ಲಾಯಿಸಿ ಕರ್ಕೊಂಬರೋ ಸೀನೆಲ್ಲ ಇಲ್ಲ, ಬೇಕಾದರೆ ಬರ್ತಾಳೆ, ಇಲ್ಲಾಂದರೆ ಬೇಡ, ಅಲ್ಲೇ ಇರಲಿ ಅಂತ ಹೇಳಿ ಹೇಳಿದಾಗ, ಆಮೇಲೆ ನಂತರ ಅವ್ರ ಅಪ್ಪ ಇದ್ದವನು, ಏನೇ ಮಂದಾಕಿನಿ ಇದು, ಇವನು ನಮ್ಮ ಜೀವನೇನಾ, ಮುಂಚೆ ಇದ್ದಿದ್ದ ಜೀವ ಅಲ್ಲ, ಇವನು ತುಂಬಾ ಬದಲಾಗಿದ್ದಾನೆ ಅಂತ ಹೇಳಿ ಅವ್ರ ಅಮ್ಮಂಗೆ ಹೇಳ್ತಾನೆ. ಆವಾಗ ಅವಳು ಕೂಡ ಹೌದು ರೀ ಅಂತ ಹೇಳಿ ಇಬ್ಬರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ನಂತರ ಇನ್ನೊಂದು ಕಡೆಯಲ್ಲಿ ಜಯದೇವು ಗೌತಮ್ ಅವರ ಅಪೋಸಿಟ್ ಇರುವಂತಹ ವಿಲನ್ ಜೊತೆ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ ಅವ್ರ ಮನೆಯಲ್ಲಿ. ಸೊ ಅವಾಗ ಅವನು ಹೇಳ್ತಾ ಇರ್ತಾನೆ, ನೋಡು ಇವಾಗ ನಾನು ಇವಾಗ ಮಾಡಿರುವಂತಹ ಪ್ಲ್ಯಾನು ತುಂಬಾ ಸಕ್ಸಸ್ ಇದೆ, ಸದ್ಯದಲ್ಲಿ ನಿಮ್ಮ ಅಣ್ಣನ ಸಂಸಾರ ಛಿದ್ರ ಛಿದ್ರ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಅದನ್ನ ಕೇಳಿದಂತಹ ಜಯದೇವು, ಆ ಒಂದು ಒಳ್ಳೆ ಗುಡ್ ನ್ಯೂಸ್ಗೋಸ್ಕರ ನಾನು ಕಾಯ್ತಾ ಇದ್ದೀನಿ, ಮೊದಲು ಅದು ಆ ಕೆಲಸ ಮಾಡಿ ಅಂತ ಹೇಳ್ತಾನೆ. ಅವಾಗ ಆಲ್ರೆಡಿ ಮಾಡಿದ್ದೀನಿ, ಇವಾಗ ನಾನು ಮಾಡಿರುವಂತಹ ಕೆಲಸಕ್ಕೆ ಇವಾಗ ಮಹಿಮಾ ಗಂಡನ ಮನೆನ ಬಿಟ್ಟು ಬಂದಿದ್ದಾಳೆ, ಇನ್ನೇನು ಸದ್ಯದಲ್ಲೇ ಭೂಮಿಕಾ ಕೂಡ ಇವಾಗ ಈಗ ಈ ಮನೆನ ಬಿಟ್ಟು ಅಂದರೆ ಗೌತಮ್ ಮೇಲೆ ಕೋಪ ಮಾಡ್ಕೊಂಡು ಅವಳು ಕೂಡ ಹೊರಟೋಗ್ತಾಳೆ. ಅಷ್ಟರಲ್ಲಿ ಗೌತಮ್ಗೆ ಇರುವಂತಹ ಯಾವುದೇ ಒಂದು ಬೆನಿಫಿಟ್ ಅಂತಂದರೆ ಅವನಿಗೆ ಸಮಾಧಾನ ಯಾವುದೂ ಇರೋದಿಲ್ಲ. ಅವನು ಖುಷಿಯಾಗಿದ್ದರೆ ಅಲ್ವಾ ಆ ಮನೆ ಚೆನ್ನಾಗಿರೋಕ್ಕಾಗೋದು, ಅವನೇ ಖುಷಿಯಾಗಿರಲ್ಲ ಬಿಡು ಅಂತ ಹೇಳ್ತಾ ಇರ್ತಾನೆ. ಅದಾದ ನಂತರ ಇನ್ನೊಂದು ಕಡೆಯಲ್ಲಿ ಮಹಿಮಾ ಮನೆಗೆ ಬರ್ತಾಳೆ. ಅವಾಗ ಗೌತಮ್ ಇದ್ದವನು, ಏನಾಯಿತು ಮಹಿ ಹೇಳು, ನೀನೇನು ಹೇಳ್ದೇ ಇದ್ರೂ ಕೂಡ ನೀನು ನೋಡ್ರೆ ನನಗೆ ಗೊತ್ತಾಗ್ತಾ ಇದೆ ಅಲ್ಲಿ ಏನು ನಡೆದಿರಬಹುದು ಅಂತ ಹೇಳಿ ಹೇಳು ಅಂತ ಹೇಳಿ ಕೇಳ್ತಾನೆ. ಏನಂತ ಹೇಳಿ ಅಣ್ಣ, ಸೊ ಮುಂಚೆ ಇರೋ ಥರ ಇವಾಗ ಜೀವ ಇಲ್ಲ ಅಣ್ಣ, ನನಗೊಂದು ಜೊತೆ ಇರೋಕ್ಕಾಗ್ತಿಲ್ಲ ಅಣ್ಣ, ಅದಕ್ಕೋಸ್ಕರ ಬಂದುಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಆವಾಗ ಗೌತಮ್ ಇದ್ದರು, ನೀನೇನು ವರಿ ಮಾಡ್ಕೋಬೇಡ ಮಹಿ, ನಾನು ಎಲ್ಲದನ್ನು ಸರಿ ಮಾಡ್ತೀನಿ, ಸಮಾಧಾನವಾಗಿರು ಅಂತ ಹೇಳಿ ಹೇಳ್ತಾನೆ.
ಹಾಗೆಯೇ ಗೌತಮು ಅಷ್ಟು ಹೇಳ್ಬಿಟ್ಟು ರೂಮಿಗೆ ಹೋಗ್ತಾನೆ. ಸೊ ತುಂಬಾ ಕೋಪ ಮಾಡ್ಕೊಂಡಿರ್ತಾನೆ. ಅವಾಗ ಅಲ್ಲಿಗೆ ಹೋದಂತಹ ಭೂಮಿಕಾ ಇದ್ದವಳು, ಗೌತಮ್ ಅವರು ಏನು ಸಮಾಧಾನವಾಗಿರಿ, ಕೋಪ ಮಾಡ್ಕೋಬೇಡಿ, ಎಲ್ಲನೂ ಸರಿ ಮಾಡೋಣ ಅಂತ ಹೇಳ್ತಾನೆ. ಆವಾಗ ಗೌತಮ್ ಕೋಪ ಮಾ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಏನ್ರಿ ಸಮಾಧಾನ ಮಾಡ್ಕೊಳ್ಳೋದು, ನಾನು ಅವನಿಗೆ ಎಷ್ಟು ಹೇಳಿದ್ದೀನಿ, ಅವ್ನು ಮಾಡಿರುವಂತಹ ಸಹವಾಸ ಸರಿ ಇಲ್ಲ, ಅವ್ರನ್ನ ಬಿಟ್ಬಿಡು ಅಂತ ಹೇಳಿ, ಆದರೂ ಕೂಡ ಅದು ಅವನಿಗೆ ಅರ್ಥನೇ ಆಗ್ತಾ ಇಲ್ಲ. ಅವ್ನು ಮಾಡಿರುವಂತಹ ಸಹವಾಸನೇ ತಪ್ಪು ಅಂಥದ್ರಲ್ಲಿ ಇವಾಗ ನನ್ನ ತಂಗಿ ವಿರುದ್ಧನೇ ಇಷ್ಟೆಲ್ಲ ಮಾತಾಡಿದ್ದಾನೆ ಅವನ ಮೇಲೆ, ಅವನು ನಾನು ಹೇಗೆ ಸುಮ್ಮನೆ ಬಿಡಲಿ, ಅವನಿಗೆ ಪಾಠ ಕಲಿಸ್ಲೇಬೇಕು ನಾನು. ಈ ವಿಷಯದಲ್ಲಿ ನೀವು ನನ್ನ ಜಾಸ್ತಿ ಕನ್ವಿನ್ಸ್ ಮಾಡೋಕ್ಕೆ ತ ತಲೆ ಹಾಕೋಕೆ ಬರಬೇಡಿ, ಸೊ ಆಮೇಲೆ ಸರಿ ಇರೋದಿಲ್ಲ ನಮಗೂ ನಿಮಗೂ ಅಂತ ಹೇಳಿ ಗೌತಮು ಭೂಮಿಕಾ ಮೇಲೆ ಕೂಗಾಡ್ತಾನೆ. ಸೊ ಅದನ್ನೆಲ್ಲ ಕೇಳಿಸ್ಕೊಂಡಿದ್ದಂತಹ ಭೂಮಿಕಾಗೆ ತುಂಬಾ ಬೇಜಾರಾಗುತ್ತೆ. ನಂತರ ಅವಳು ಕೂಡ ಒಂದು ಡಿಸಿಷನ್ಗೆ ಬರ್ತಾಳೆ. ಸೊ ಬೇಡ ಇಲ್ಲಿರೋದು, ನಾನು ಕೂಡ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ ರೂಮಿಂದ ಬ್ಯಾಗ್ ತೊಗೊಂಡು ಆಚೆ ಬರ್ತಾಳೆ. ಇದನ್ನು ಮಹಿಮಾ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಅಂದರೆ ಅವ್ರ ಅಣ್ಣ ಅತ್ತಿಗೆ ಇಬ್ಬರು ನಡುವೆ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇರೋದನ್ನು ಅವಳು ಅಲ್ಲೇ ಅಬ್ಸರ್ವ್ ಮಾಡಿ ಆ ಭೂಮಿಕಾ ಬ್ಯಾಗ್ ತರೋದನ್ನು ನೋಡಿಬಿಟ್ಟು ಅವಳು ಕೂಡ ಅಲ್ಲೇ ನಿಂತಿರ್ತಾಳೆ. ಇದಿಷ್ಟು ಕೂಡ ಸ್ನೇಹಿತರೆ ಸೋಮವಾರದ ಅಮೃತಧಾರೆ ಸೀರಿಯಲ್ನ ಸಂಚಿಕೆಯ ಪ್ರೋಮೋ ಆಗಿರುತ್ತೆ. ಸೊ I hope ಇವತ್ತಿನ ಈ ಒಂದು ಪ್ರೋಮೋ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.